ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ನ್ಯೂ ಡಿಸೈನ್ ಇರುವಂಥ ಮ್ಯಾಟ್ ಬ್ಯಾಂಗಲ್ನ ತೋರಿಸ್ತಾ ಇದ್ದೆ ನೋಡಿ. ಗೋಲ್ಡ್ ಪಾಲಿಶ್ ಆಗಿರುವಂಥ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ತಾ ಇದ್ದೇನೆ. ತುಂಬ ಕ್ಯೂಟ್ ಆಗಿದೆ ಕೂಡ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಗಿದೆ ನೋಡಿ ಫ್ರೆಂಡ್ಸ್. ಒಂಥರ ನ್ಯೂ ಡಿಸೈನ್ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ಇದರಲ್ಲಿ ಪಿಂಕ್ ಕಲರು ಮತ್ತು ಗ್ರೀನ್ ಕಲರ್ ಕೂಡ ಇದೆ ನೋಡಿ. ಕಲರಲ್ಲಿ ನಿಮಗೆ ಯೂನಿಕ್ ಕಲರ್ ಬೇಕಾದ್ರೂ ಸಿಗುತ್ತೆ, ಮಲ್ಟಿ ಕಲರಲ್ಲಿ ಬೇಕಾದರೂ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಫೋರ್ ಬ್ಯಾಂಗಲ್ಸ್ ಸೇರಿಬಿಟ್ಟು ಫೈವ್ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ಯಾವ ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂತಂದರೆ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬಹುದು ನೋಡಿ. ಎಷ್ಟು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಸೈಜ್ ಬಂದ್ಬಿಟ್ಟು two four, two six, two eight ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಟೂ ಟೆನ್ ಸಿಗೋದಿಲ್ಲ. ಇದರಲ್ಲಿ ನಿಮಗೆ ಪಿಂಕ್ ಕಲರ್ ಬೇಕಂದರೆ ಪಿಂಕ್ ಕಲರ್ ಸಿಗುತ್ತೆ, ಆಮೇಲೆ ಗ್ರೀನ್ ಕಲರ್ ಬೇಕಂದರೆ ಗ್ರೀನ್ ಕಲರು ಸಿಗುತ್ತೆ ನೋಡಿ ಫ್ರೆಂಡ್ಸ್. ಮೆರೂನ್ ಕಲರ್ ಬೇಕಂದರೆ ಮೆರೂನ್ ಕಲರು ಸಿಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಸಖತ್ತಾಗಿದೆ ಅಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಪಂಚಲೋಹದಲ್ಲಿ ಇರುವಂಥ ಇಯರಿಂಗ್ಸ್ ತೋರಿಸ್ತಾ ಇದ್ದೆ ನೋಡಿ ಫ್ರೆಂಡ್ಸ್. ಸೇಮ್ ಗೋಲ್ಡ್ ಇಯರಿಂಗ್ಸ್ ಥರನೇ ಕಾಣ್ತಾ ಇದೆ ನೋಡಿ. ಅಷ್ಟು ಸಖತ್ ಅಂದರೆ ಅಷ್ಟು ಕ್ಯೂಟ್ ಆಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಪಿಂಕ್ ಕಲರು ಮತ್ತು ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನ್ ಹಾಕಿದ್ದಾರೆ. ತುಂಬ ಲುಕ್ ಕಾಣ್ತಾ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ. ಹಿಂದೆ ಬಂದ್ಬಿಟ್ಟು ಸ್ಮಾಲ್ ತಿರ್ಪ ಇದೆ ನೋಡಿ, ಪುಷಪ್ ಇಲ್ಲ, ತುಂಬ ಚೆನ್ನಾಗಿದೆ. ಪಂಚಲೋಹದ್ದು ನೀವು ಪರ್ಫ್ಯೂಮ್ ಮತ್ತು ಸೋಪ್ ವಾಟರ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೊಬೋದು ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಸೇಮ್ ಗೋಲ್ಡ್ ಇಯರಿಂಗ್ಸ್ ಥರನೇ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ ಪಂಚಲೋಹದಲ್ಲಿರುವಂಥದ್ದು. ಇದಕ್ಕೆ ಒನ್ ಪೇರ್ ಬಂದುಬಿಟ್ಟು ಟೂ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋಬೋದು ನೀವು. ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಫೋನಿಗೆ ಅಪ್ಲೋಡ್ ಮಾಡಿದರೆ ಅಡ್ರೆಸ್ ಕಳಿಸ್ಬಿಟ್ರೆ ನಾವು ಡೆಲಿವರಿ ಕೂಡ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿದೆಯಲ್ಲ, ತುಂಬ ಚೆನ್ನಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕಂದರೆ ಈ ಥರ ಡಿಸೈನ್ಸ್ ಬರೋದು ಪಂಚಲೋಹದಲ್ಲಿ ಕಡಿಮೆ ನೋಡಿ. ಮತ್ತು ರೀಸ್ಟಾಕ್ ಕೂಡ ಆಗಿದೆ ನೋಡಿ. ಬೇಗ ಬೇಗ ಪರ್ಚೇಸ್ ಮಾಡಿ. Thank you. Screen ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್. ಇದು ಕೂಡ ನೋಡಿ ಮ್ಯಾಟ್ ಬ್ಯಾಂಗಲ್ಸು ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಗೋಲ್ಡ್ ಪಾಲಿಶ್ ಆಗಿರುವಂಥದ್ದು ತುಂಬ ಕ್ಯೂಟ್ ಆಗಿದೆಯಲ್ಲ, ತುಂಬ ತೆಳುವಾಗಿದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕೂಡ, ಅಷ್ಟೇ ಕ್ಯೂಟಾಗಿ ಮುದ್ದಾಗಿ ಕೂಡ ಕಾಣ್ತಾ ಇದ್ದಾವೆ ನೋಡಿ. ಇದೊಂದು ಹಾಕ್ಕೊಂಡ್ರೆ ಸಾಕು, ಸೇಮ್ ಗೋಲ್ಡ್ ಬ್ಯಾಂಗಲ್ಸ್ ಥರನೇ ಇರುತ್ತೆ ನೋಡಿ. ಅಲ್ಲಿ ಮೇಲ್ಗಡೆ ಇರುವಂಥ ಡಿಸೈನ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಒಂಥರ ರೆಕ್ಟ್ಯಾಂಗಲ್ ಶೇಪಲ್ಲಿ ಮಿಡಲ್ ಮಿಡಲ್ ಏನು ಮಾಡಿಬಿಟ್ರೆ ಸ್ಟೋನ್ಗಳನ್ನು ಹಾಕಿದ್ದಾರೆ. ತುಂಬ ಕ್ಯೂಟಾಗಿದೆ. ಕಟ್ ಮಾಡಿ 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 ಗ್ರೀನು ಮತ್ತು ಪಿಂಕ್ ಕಲರು, ಮೆರೂನ್ ಕಲರ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಕಲರ್ ಕೂಡ ಸಿಗುತ್ತೆ ನೋಡಿ. ಸೆಂಟ್ರಲ್ಲಿ ಏನು ಮಾಡಿಬಿಟ್ರೆ ಗೋಲ್ಡ್ ಫಾಲ್ಸ್ನ ಡಾಟ್ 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 ಥರ ಇಟ್ಬಿಟ್ಟಿದ್ದಾರೆ. ತುಂಬ ಸಖತ್ತಾಗಿದೆ ನೋಡಿ. ಇದರಲ್ಲಿ ಸೈಜ್ ಕೂಡ ಇದ್ದಾವೆ ನೋಡಿ friends. Two four, two six, two eight ಕೂಡ ಇದೆ ನೋಡಿ ಫ್ರೆಂಡ್ಸ್. ಟೂ ಟೂ ಸಿಗಲ್ಲ, ಆಮೇಲೆ ಟೂ ಟೆನ್ ಕೂಡ ಸಿಗಲ್ಲ ನೋಡಿ. ಯಾಕಂದರೆ ನೀವು ಗಾಜಿನ ಬಳೆಗಿಂತ ಒಂದು ಸೈಜು ಎಕ್ಸ್ಟ್ರಾ ಇರುತ್ತೆ ಇದು.
ಅದಕ್ಕೆ ನಿಮಗೆ ಟೂ ಸಿಕ್ಸು, ಟೂ ಏಯ್ಟು ಮತ್ತು ಟೂ ಫೋರ್ ಕೂಡ ಸಿಗುತ್ತೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆನ್ಲೈನ್ ಕೂಡ ನೀವು ಮಾಡಿ ಪರ್ಚೇಸ್ ಮಾಡ್ಕೋಬಹುದು ನೋಡಿ. ನಾನು ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಲಾಂಗ್ ಚೈನ್ ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಲಾಂಗ್ ನಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ. ಇದಕ್ಕೆ ನಾವು ಗಜ್ರಿ ಚೈನ್ ಅಂತ ಹೇಳ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿದೆ. ನಾನು ಹಿಂದ್ಗಡೆ ವಿಡಿಯೋದಲ್ಲಿ ತೋರಿಸಿದ್ದೆ, ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡಿ ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಗಜರಿ ಚೈನು. ಪೆಂಡೆಂಟ್ ನೀವು ಅಬ್ಸರ್ವ್ ಮಾಡ್ಕೋಬೋದು. ನಾ ಹಿಂದ್ಗಡೆ ತೋರಿಸಿದ ಪೆಂಡೆಂಟೇ ಬೇರೆ ಇದೆ, ಇವಾಗಿನ ಪೆಂಡೆಂಟೇ ಡಿಫ್ರೆಂಟ್ ಆಗಿದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಲಾಕ್ ಆಗಿರುವಂತಲ್ಲಿ ಗುಂಡು ಥರ ಹಾಕಿದ್ದಾರೆ, ತುಂಬ ಸಖತ್ತಾಗಿದೆ. ಕರಿಮಣಿನ ಯೂಸ್ ಮಾಡಿದ್ದಾರೆ ಮತ್ತು ಕೆಂಪು ಹವಳ ಕೂಡ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತದೆ. ಕೆಳಗಡೆ ಎಲ್ಲ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ ನೋಡಿ. ಬ್ಲ್ಯಾಕು ಮತ್ತು ಆರೆಂಜ್ ಕಲರ್ ಹಾಕಿರೋದು ತುಂಬ ಕ್ಯೂಟಾಗಿ ಕಾಣ್ ತುಂಬ ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು thousand three hundred fifty rupees ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ತರ್ಟಿ ಇಂಚಸ್ ಇರುತ್ತೆ ನೋಡಿ. ಇದು ಬಂದ್ಬಿಟ್ಟು ಪಂಚಲೋಹದಲ್ಲಿರುವಂಥ ಇಯರಿಂಗ್ಸ್ ನೋಡಿ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಹಾಕಿದ್ದಾರೆ, ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ಇದರಲ್ಲಿ ನೋಡಿ ನಿಮಗೆ ಕಲರ್ ಕೂಡ ಸಿಗ್ತಾ ಇದೆ ನೋಡಿ. ನಾನು ಹಿಂದ್ಗಡೆ ಒಂದು ಗ್ರಾಮ್ ಗೋಲ್ಡಲ್ಲಿ ತೋರಿಸಿದ್ದೆ, ಇದರಲ್ಲಿ ಈಗ ಸರಿ ಪಂಚಲೋಹದಲ್ಲಿರುವಂಥ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಬಂದ್ಬಿಟ್ಟು ನೋಡಿ ಆರೆಂಜ್ ಕಲರ್, ಮೆರೂನ್ ಕಲರು ಮತ್ತು ಗ್ರೀನ್ ಕಲರ್ ತುಂಬ ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ ಫ್ರೆಂಡ್ಸ್. ತುಂಬ ಮುದ್ದಾಗಿದೆ. ಚಿಕ್ಕ ಮಕ್ಕಳು ಮತ್ತು ರೆಗ್ಯುಲರ್ ಆಗಿ ಕಾಲೇಜ್ ಹುಡುಗಿಯರು ಹಾಕೊಂಡು ಹೋಗ್ಬಿಟ್ರೆ ತುಂಬ ಮುದ್ದಾಗಿ ಕಾಣುತ್ತೆ ನೋಡಿ. ಯಾವುದೇ ಥರದಂಥ ಡ್ಯಾಮೇಜ್ ಆಗಲ್ಲ. ಮತ್ತು ಇವನೇನು ಮಾಡಿದಾರೆ ನೋಡಿ, ಹಿಂದ್ಗಡೆ ತಿರಪ ಇದೆ, ಪುಷಪ್ ಟೈಪ್ ಇಲ್ಲ ನೋಡಿ ಫ್ರೆಂಡ್ಸ್. ಸೆಂಟ್ರಲ್ಲೆಲ್ಲ ಮುತ್ತುಗಳನ್ನು ಹಾಕಿದರೆ ತುಂಬ ಚೆನ್ನಾಗಿದೆ. ಕ್ಯಾಪಿಂಗ್ ಅಂತೂ ಮಸ್ತಾಗಿದೆ, ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. ಇದು ಒನ್ ಫೇರ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ಒನ್ ಇಯರ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಮುದ್ದಾಗಿದೆ. ತುಂಬ ಚಿಕ್ಕ, ಈ ಕಡೆ ದೊಡ್ಡದು ಅಲ್ಲ, ಈ ಕಡೆ ತುಂಬ ಚಿಕ್ಕದು ಅಲ್ಲ, ಅಷ್ಟು ಚೆನ್ನಾಗಿದೆ. ಮೀಡಿಯಮ್ ಸೈಜ್ ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಲ್ಲ, ಆರ್ಡರ್ ಮಾಡಿ. Thank you.